ಹೊಳೆನರಸೀಪುರ ಪಟ್ಟಣದ ದೇವಾಂಗ ಬಡಾವಣೆಯ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಾಲಯದಲ್ಲಿ ನಲವತ್ತೆಂಟು ದಿನಗಳ ಮಂಡಲ ಪೂಜೆಯ ಅಂಗವಾಗಿ ಶನಿವಾರ ಸಂಪ್ರದಾಯದ ಆಚರಣೆಯಂತೆ ಪೂಜಾ ಮಹೋತ್ಸವ ವೈಭವದಿಂದ ಜರುಗಿತು. ಜುಲೈ ಒಂದರ ಸೋಮವಾರ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಾಲಯದ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಸಂಪ್ರದಾಯದ ಆಚರಣೆಯಂತೆ ಗುರು ಹಿರಿಯರ ಉಪಸ್ಥಿತಿಯಲ್ಲಿ ವೈಭವದಿಂದ ನಡೆದಿತ್ತು. ಇದರ ಹಿನ್ನೆಲೆಯಲ್ಲಿ ನಲವತ್ತೆಂಟು ದಿನಗಳ ಮಂಡಲ ಪೂಜೆಯ ಅಂಗವಾಗಿ ಪ್ರತಿದಿನ ಶ್ರೀದೇವಿಯ ಭಕ್ತರಿಂದ ಪೂಜಾ ಕೈಂಕರ್ಯ ಆಯೋಜನೆ ಮಾಡಲಾಗಿದೆ. ಪ್ರತಿದಿನ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ನೈವೇದ್ಯ, ಸಹಸ್ರನಾಮಾರ್ಚನೆ ನೆರವೇರಿಸಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಸಂಜೆ ಗೋಧೂಳಿ ಲಗ್ನದಲ್ಲಿ ಶ್ರೀದೇವಿ ಭಕ್ತರಿಂದ ಲಲಿತಾ ಸಹಸ್ರನಾಮ ಪಠಣ ಆಯೋಜನೆ ಮಾಡಲಾಗುತ್ತಿದೆ ಹಾಗೂ ಪೂಜಾ ಕೈಂಕರ್ಯ ಜರುಗುತ್ತದೆ. ಅರ್ಚಕರಾದ ವಿನಯ್ ಭಟ್ ಅವರ ಪೂಜಾ ಕೈಂಕರ್ಯ ನೆರವೇರಿಸುತ್ತಿದ್ದಾರೆ.
ನೇತ್ರ ಶಿವನ ಧನುವ ಮುರಿದು ಕೆಡಹಿದ ಶೂರತನದಿ ಸೀತೆಯನ್ನು ಮದುವೆಯ ಕುಲೇಶ ಕಪಿಕುಲೇಶ ಅನುಕುಲೇಶ ಶರದಿ ಮಧ್ಯದಿ ಸೇತುವೆಯ ಭರದಿ ಕಟ್ಟಿದ ಶರದಿ ಮಧ್ಯದಿ ಸೇತುವೆಯ ಭರದಿ ಕಟ್ಟಿದ ದುರುಳ ರಾವಣನ್ನ ಕೊಂದು ಧರೆಯ ಸಲಹಿದ ಮಡದಿಯೊಡನೆ ಕೂಡಿ ತನ್ನ ಪುರಕ್ಕೆ ತೆರಳಿದ ಕುಲೇಶ ಹನುಮ ವರದ ರಾಮಚಂದ್ರನ ವಿಮಲ ನಾಮವನ್ನು ಬಿಡದೆ ಜಪಿಸು ಮಾನವ ಕಪಿಕುಲೇಶ ಪರಮ ವೈಭವದಿಂದ ಸಿಂಹಪೀಠವೇರಿದ ಪರಮ ವೈಭವದಿಂದ ಸಿಂಹಪೀಠವೇರಿದ ಶರಣು ಜನರ ಬಿಡಶನ ಶರಣು ಜನರ ಬಿಡ ಕಪಿಕುಲೇಶ ಕಪಿಕುನವ ಕಪಿಕುಲೇಶ.